ಮಹಿಳೆಯರಿಗೆ good news, good news, good news. ಗೃಹಲಕ್ಷ್ಮಿ ಯೋಜನೆಯ ಮಹಿಳೆಯರಿಗೆ ಗುಡ್ ನ್ಯೂಸ್. ಎರಡು ಸಾವಿರ ಪ್ಲಸ್ ಎರಡು ಸಾವಿರ ನಾಲ್ಕು ಸಾವಿರ ಮೊದಲನೇ ಹಂತದಲ್ಲಿ ಇಂದು ಇಂದು ಮತ್ತೆ ನಾಳೆ ಮತ್ತು ನಾಡಿದ್ದು ಅಂತಂದರೆ ಆಲ್ಮೋಸ್ಟ್ ಇಲ್ಲಿ ಎಲ್ಲರ ಅಕೌಂಟಿಗೆ ಇನ್ನು ನಾಲ್ಕರಿಂದ ಐದು ದಿನ, ಅಂದರೆ ಮೂರು ದಿನ ಅಂತಲೇ ಇಟ್ಕೊಳ್ಳಿ, ಮೂರರಿಂದ ನಾಲ್ಕು ದಿನದ ಒಳಗಡೆ ಎಲ್ಲರ ಅಕೌಂಟಿಗೆ ಹಣ ಜಮೆ ಆಗ್ತಾ ಇರುವಂಥದ್ದು. ಎಸ್, ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಇಲ್ಲಿ ಡೌಟ್ ಇದೆ, ಹಣ ಬರುತ್ತೋ ಬರೋದಿಲ್ವೋ, ನಮ್ಗೆ ಹಣ ಜಮೆ ಆಗುತ್ತೋ ಆಗೋದಿಲ್ವೋ, ನಮಗೆ ಡೌಟ್ ಇದೆ, ನಮ್ಗೆ ಹಣ ಬರುವಂಥದ್ದು ಡೌಟ್ ಇದೆ ಅಂತ ಇಲ್ಲಿ ಒಂದಿಷ್ಟು ಜನರಿಗೆ ಫುಲ್ ಟೆನ್ಷನ್ ಆಗಿಬಿಟ್ಟಿದೆ. ಎಸ್, ಆದರೆ ಈಗ ಇಲ್ಲ, ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೆ ಹಣ ಜಮೆ ಅಂದರೆ ಎಲ್ಲರ ಅಕೌಂಟಿಗೂ ಹಣ ಬರ್ತಾ ಇರುವಂಥದ್ದು, ಎಲ್ಲರ ಅಕೌಂಟಿಗೂ ಹಣ ಜಮೆ ಆಗ್ತಾ ಇರುವಂಥದ್ದು. ಆ್ಯಂಡ್ ಇನ್ನು ಮೇಲೆ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ತುಂಬ ಅಂದರೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ನನಗೆ ಪರ್ಸ್ನಲಿ ನನಗೆ ಕಮೆಂಟ್ ಮಾಡ್ತಾ ಇದ್ದೀರಾ, ಹಣ ಬರ್ತಾ ಇಲ್ಲ ಸರ್, ಗೃಹಲಕ್ಷ್ಮಿ ಯೋಜನೆ ಮೂರು ತಿಂಗಳಾಯಿತು ನಿಂತೋಗಿ, ಒಂದೆರಡು ತಿಂಗಳಲ್ಲ, ಮೂರು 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 ನಾಲ್ಕು ತಿಂಗಳಾತ ಬಂತು ನಿಂತೋಗಿ, ನಮಗೆ ಹಣನೇ ಬರ್ತಾ ಇಲ್ಲ, ನಿಂತೋಗಿ ಆಲ್ಮೋಸ್ಟ್ ಆಯಿತು ಒಂದು ಮೂರು ನಾಲ್ಕು ತಿಂಗಳು. ಆ ಮೂರು ತಿಂಗಳು ಹಣ ಯಾರು ಕೊಡ್ತಾರೆ? ನಮಗೂ ಎರಡು ಸಾವಿರ ರೂಪಾಯಿ ಹಣ ಬಂದರೆ ಏನಕ್ಕಾರು ಆಗುತ್ತೆ, ಮಕ್ಕಳಿಗಾತು ಮಕ್ಕಳಿಗಾಗತ್ತೆ, ಅಂದರೆ ಏನಕ್ಕೂ ಒಂದು ಮನೆ ಖರ್ಚಿಗಾಗತ್ತೆ, ಮನೆ ಏನಕ್ಕೂ ಒಂದು ಮನೆ ನಡೆಸ್ಲಿಕ್ಕಾಗತ್ತೆ, ತುಂಬ ಅಂದರೆ ಏನೋ ಒಂದು ಒಳ್ಳೊಳ್ಳೇದಕ್ಕೆ ಆಗುತ್ತೆ. ಆದರೆ ಇಲ್ಲಿ ನಮ್ಗೆ ಹಣ ಬರ್ತಾ ಇಲ್ಲ ಈಗ, ಇದು ಏನು ಕತೆ ಇದು, ನಮ್ಗೆ ಅರ್ಥ ಆಗ್ತಾ ಇಲ್ಲ ಅಂತ ಒಂದಿಷ್ಟು ಜನ ಹೇಳ್ತಾ ಇರುವಂಥದ್ದು. ಎಸ್, ಇದ್ರ ಬಗ್ಗೆನೇ ಒಂದಿಷ್ಟು ಅಪ್ಡೇಟನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಮಹಿಳೆಯರಿಗೆ ಹಣ ಬರ್ತಾ ಇಲ್ಲ, ತುಂಬ ಅಂದರೆ ತುಂಬ ಜನ ಇಲ್ಲಿ ಕನ್ಫ್ಯೂಸ್ ಆಗಿಬಿಟ್ಟಿರುವಂಥದ್ದು ಇದೆ. ಯಾಕೆ ಹಣ ಬರ್ತಾ ಇಲ್ಲ ಅಂತ ಯಾರೂ ಕೂಡ ಕೇಳ್ತಾ ಇಲ್ಲ. ಮೈನ್ ಆಗಿ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರಿಗೆ ಹಣ ಬರದೇ ಇರೋದಕ್ಕೆ ಕಾರಣ ನಿಮ್ಮ ಒಂದು E K Y C N C P I mapping. E K Y C N C P I mapping ಯಾರೂ ಕೂಡ ಮಾಡ್ತಾ ಇಲ್ಲ. ಇಲ್ಲಿ E K Y C N C P I mapping ಹಣ ಯಾರಿಗೂ ಬರ್ತಾ ಇಲ್ಲ. ಯಾಕೆ ಯಾಕೆ ಹಣ ಬರ್ತಾ ಇಲ್ಲ ಅಂತ ಯಾರೂ ಕೂಡ ಕೇಳ್ತಾ ಇಲ್ಲ. Yes, E K Y C N C P I mapping ಹಣ ಬರದೇ ಇರೋದಕ್ಕೆ ಕಾರಣ ನಿಮ್ಮ ಒಂದು ಮೊಬೈಲ್ ನಂಬರ್ ಆ್ಯಂಡ್ ನಿಮ್ಮ ಒಂದು ಫೋನ್ ನಂಬರ್ಕ್ಕಿಂತ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನಿಮ್ಗೆ E K Y C N C P I ಮ್ಯಾಪಿಂಗ್ಗೆ N C P I mapping ಮಾಡಿದರೂ ಕೂಡ ನಿಮಗೆ ಕೆಲವರಿಗೆ ಹಣ ಬರ್ತಾ ಇಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ಕೆಲವರು E K Y C N C P I mapping ಮಾಡಿಲ್ಲ, ಮತ್ತು ಕೆಲವರದ್ದು ಬ್ಯಾಂಕ್ ಅಕೌಂಟ್ ಡಿಆ್ಯಕ್ಟಿವ್ ಆಗಿದೆ. ಅಂತಂದರೆ ನಿಮಗೆ ಇಲ್ಲಿ ಅಕೌಂಟ್ ಡಿಆ್ಯಕ್ಟಿವ್ ಆಗಿದ್ದರೆ ನಿಮ್ಗೆ ಹಣ ಬರಲ್ಲ. ಅಂದರೆ ನೀವು ಅಕೌಂಟನ್ನು ಡಿಆ್ಯಕ್ಟಿವ್ ಮಾಡಲಿಕ್ಕೆ ಹೋಗಬೇಡಿ, ಎಲ್ಲರೂ ಕೂಡ ಆ್ಯಕ್ಟಿವೇಷನಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು, ಎಲ್ಲರೂ ಕೂಡ ಡೆಫಿನೆಟಾಗಿ ಬ್ಯಾಂಕ್ ಅಕೌಂಟನ್ನು ಡಿಆ್ಯಕ್ಟಿವ್ ಮಾಡ್ದೇನೆ ಆ್ಯಕ್ಟಿವ್ ಆಗಿ ಇಟ್ಕೊಂಡ್ರೆ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ. ಇದು ಖಂಡಿತವಾಗ್ಲೂ ಹೌದು, ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ, ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಎಲ್ರಿಗೂ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತಾ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ಲರ ಅಕೌಂಟಿಗೆ ಹಣ ಬರಲಿ. ಎಲ್ಲರೂ ಕೂಡ ನಾನು ಮತ್ತೊಮ್ಮೆ ಹೇಳ್ತಾ ಇರುವಂಥದ್ದು, ಎಲ್ಲರೂ ಕೂಡ ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಾಮೆಂಟನ್ನು ಮಾಡ್ಕೊಳ್ಳಿ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಳ್ತಾ ಇರುವಂಥದ್ದು, ಇನ್ನು ಏಳರಿಂದ ಎಂಟು ದಿನಗಳ ಒಳಗಡೆ ಎಲ್ಲರ ಅಕೌಂಟಿಗೆ ಹಣ ಬರುವಂಥ ಎಲ್ಲ ಸಾಧ್ಯತೆ ಗೃಹಲಕ್ಷ್ಮಿ ಕಡೆಯಿಂದ ಇರುವಂಥದ್ದು ಸ್ನೇಹಿತರೆ. ಸ್ನೇಹಿತರೆ, ಇದಾದ ಮೇಲೆ ಇನ್ನು ಶಕ್ತಿ ಯೋಜನೆ ಕಡೆ ಶಕ್ತಿ ಯೋಜನೆ ಕಡೆಗೆ ಹೋಗೋಣ, ಸ್ವಲ್ಪ ಅದರ ಬಗ್ಗೆ ಮಾತಾಡ್ತಾ ಹೋಗೋಣ ಸ್ನೇಹಿತರೆ. ಶಕ್ತಿ ಯೋಜನೆ ಬಸ್ ಸೇವೆ, ಮಹಿಳೆಯರಿಗೆ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಬಸ್ ಸೇವೆ ಇದು ನಿಂತು ಹೋಗುತ್ತೆ. ಇನ್ನು ಮೇಲೆ ಈ ಶಕ್ತಿ ಯೋಜನೆ ಕಾರ್ಯ ಮಾಡೋದಿಲ್ಲ ಅಂತಂದರೆ ಶಕ್ತಿ ಯೋಜನೆ ಇನ್ಮೇಲೆ ಅಂದರೆ ಆ ಒಂದು ಯೋಜನೆ ನಿಂತು ಹೋಗುತ್ತೆ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ಇಲ್ಲ, ಇದು ಖಂಡಿತವಾಗ್ಲೂ ಶುದ್ಧ ಸುಳ್ಳು. ಕೆಲವರು ಯಾರು ಇದನ್ನು ಹೇಳ್ತಾ ಇದ್ದೀರಾ, ಖಂಡಿತವಾಗ್ಲೂ ಹೇಳ್ತೀನಲ್ಲ, ಇದು ಶುದ್ಧ ಶುದ್ಧ ಸುಳ್ಳು. ಯಾಕಪ್ಪ ಅಂತಂದರೆ ಇಲ್ಲಿ ಹಣ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೂ ಹಣ ಹಾಕ್ತಾ ಇರುವಂಥದ್ದು ಸರ್ಕಾರ, ಆ್ಯಂಡ್ ಇಲ್ಲಿ ಈ ಒಂದು ಯೋಜನೆಗೂ ಹಣ ಹಾಕ್ತಾ ಇರುವಂಥದ್ದು, ಮತ್ತೆ ಏನಪ್ಪ ಅಂದರೆ ಶಕ್ತಿ ಯೋಜನೆಗೂ ಇಲ್ಲಿ ಹಣ ಹಾಕ್ತಾ ಇರುವಂಥದ್ದು, ಶಕ್ತಿ ಯೋಜನೆಗೂ ಇಲ್ಲಿ ಹಣ ಹಾಕ್ತಾ ಇದೆ ಸರ್ಕಾರ, ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಶಕ್ತಿ ಯೋಜನೆ ನಿಲ್ಲೋದಿಲ್ಲ, ಇದು ಪಕ್ಕ ಸುಳ್ಳು. ಯಾರು ಹೇಳ್ತಾ ಇದ್ದಾರೆ ಅದು ಪಕ್ಕ ಸುಳ್ಳು. ಯಾಕಪ್ಪ ಅಂತಂದರೆ ಇಲ್ಲಿ ಹಣ, ಇಲ್ಲಿ ಕರ್ನಾಟಕ ಸರ್ಕಾರದಿಂದ ಹಣ ಇಲ್ಲಿ ಆಲ್ರೆಡಿ ಆಲ್ರೆಡಿ ಎಲ್ಲರ ಅಕೌಂಟಿಗೆ ಹೋಗಿದೆ. ಆ್ಯಂಡ್ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೂ ಅಪ್ ಅಪ್ಡೇಟನ್ನು ಮಾಡಿರುವಂಥದ್ದು. ಅಂತಂದರೆ ಗೃಹಲಕ್ಷ್ಮಿ ಯೋಜನೆಗೆ ಏನೇನು ಅಪ್ಡೇಟ್ ಆಗಬೇಕು ಅದನ್ನೆಲ್ಲ ಸರ್ಕಾರ ಮಾಡಿರುವಂಥದ್ದು. ಆ್ಯಂಡ್ ಹಾಂ ಇಲ್ಲಿ ಸರ್ಕಾರದ ಕಡೆಯಿಂದ ಏನು ಗೃಹಲಕ್ಷ್ಮಿ ಯೋಜನೆಗೂ ಹಣವನ್ನು ಸರ್ಕಾರ ಕೊಟ್ಟಿರುವಂಥದ್ದು. ಅಂತಂದರೆ ಈ ಇಲ್ಲಿ ಏನು ಕೂಡ ಟೆನ್ಷನ್ ಇಲ್ಲ, ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ, ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಆ್ಯಂಡ್ ಇಲ್ಲಿ ಇದಾದ ಮೇಲೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ ನಿಮ್ಮ ಒಂದು ಮೊಬೈಲ್ ನಂಬರ್ನ ಗೃಹಲಕ್ಷ್ಮಿ ಯೋಜನೆಗೆ ಲಿಂಕ್ ಮಾಡಿಸುವಂಥದ್ದು ನಿಮ್ಮ ಕರ್ತವ್ಯ. ಆ್ಯಂಡ್ ಇಲ್ಲಿ ಶಕ್ತಿ ಯೋಜನೆ ಅನ್ನುವಂಥದ್ದು ನಿಲ್ ಅಂದರೆ ನಿಲ್ಲಲ್ಲ, ನಿಂತು ಹೋಗಲ್ಲ. ಶಕ್ತಿ ಯೋಜನೆ ಡೆಫಿನೆಟ್ ಆಗಿ ಎಲ್ಲರ ಅಕೌಂಟಿಗೆ, ಅಂದರೆ ಶಕ್ತಿ ಯೋಜನೆ ಡೆಫಿನೆಟ್ ಆಗಿ ಸಾರಿ ಶಕ್ತಿ ಯೋಜನೆ ಡೆಫಿನೆಟ್ ಆಗಿ ಎಲ್ಲರಿಗೂ ಎಲ್ಲರೂ ಕೂಡ ಬಸ್ ಸೇವೆಯಲ್ಲಿ ಹೋಗ್ಬೋದು. ಅಂದರೆ ಬಸ್ಸಲ್ಲಿ ನೀವು ಹೋಗ್ಬೋದು, ಫ್ರೀಯಾಗಿ ಹೋಗ್ಬೋದು, ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಆ್ಯಂಡ್ ನಿಮ್ಮ ಅಕೌಂಟಿಗೆ ಗೃಹಲಕ್ಷ್ಮಿ ಯೋಜನೆಯಿಂದ ಹಣ ಬರುತ್ತೆ, ಮತ್ತು ಶಕ್ತಿ ಯೋಜನೆಯಿಂದ ಡೆಫಿನೆಟಾಗಿ ನೀವೆಲ್ಲರೂ ಕೂಡ ಫ್ರೀಯಾಗಿ ಪ್ರಯಾಣವನ್ನು ಬೆಳೆಸ್ಬೋದು ಸ್ನೇಹಿತರೆ, ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಆ್ಯಂಡ್ ಇಲ್ಲಿ ಕೆಲವರು ಇಲ್ಲಿ ಹೇಳ್ತಾ ಇರ್ಬೋದು, ಸ್ವಲ್ಪ ಕನ್ಫ್ಯೂಷನ್ ಆಗಿಬಿಟ್ಟಿದ್ದಾರೆ ಅಂತಂದರೆ ಕೆಲವರು ಫುಲ್ ಟೆನ್ಷನ್ ಆಗಿಬಿಟ್ಟಿದ್ದಾರೆ, ಅಯ್ಯೋ ಸರ್ ನಮಗೆ ಶಕ್ತಿ ಯೋಜನೆ ನಿಂತು ಹೋಗ್ಬಿಡುತ್ತೆ ಅಂತ. ಇಲ್ಲ ಇಲ್ಲ, ಅದು ಸುಳ್ಳು ಅಂತಲೇ ಹೇಳ್ಬೋದು. ಆ್ಯಂಡ್ ಪಿ ಎಮ್ ಕಿಸಾನ್ ಯೋಜನೆ ಎರಡು ಸಾವಿರದ ಮುನ್ನೂರು ರೂಪಾಯಿ. ಕೆಲವರು ಕೇಳ್ತಾ ಇದ್ದೀರಾ, ಪಿ ಎಮ್ ಕಿಸಾನ್ ಯೋಜನೆ ಹಣ ನಮಗೆ ಬಂದಿಲ್ಲ ಸರ್, ಪಿ ಎಮ್ ಕಿಸಾನ್ ಯೋಜನೆ ನಮ್ಗೆ ಹಣ ಬಂದಿಲ್ಲ, ಎಲ್ಲಿದೆ ನಮಗೆ ಪಿ ಎಮ್ ಕಿಸಾನ್ ಯೋಜನೆ ಹಣ, ನಯಾ ಪೈಸಾ ಕೂಡ ಬಂದಿಲ್ಲ ಅಂತ ಇಲ್ಲಿ ಹೇಳ್ತಾ ಇರ್ಬೋದು. ಇಲ್ಲ, ಪಿ ಎಮ್ ಕಿಸಾನ್ ಯೋಜನೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಜಮೆ ಆಗಿದೆ. ಇಲ್ಲಿ ಸರ್ಕಾರದ ಕಡೆಯಿಂದ ಸ್ಪಷ್ಟನೆ ಕೊಟ್ಟಿರುವಂಥದ್ದು, ಆಲ್ರೆಡಿ ಜಮೆ ಆಗಿದೆ, ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಅನಿಸಿಕೆಗಳು ಏನಿದೆ, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮ್ಮ ಒಂದು ಈ ವಿಡಿಯೋದ ಬಗ್ಗೆ ನಿಮ್ಮ ಒಂದು ಅನಿಸಿಕೆಗಳು ಏನಿದೆ ಅದನ್ನು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಬಂದುಬಿಟ್ಟು ಕಮೆಂಟ್ ಮಾಡಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ತಾ ಎಲ್ಲರೂ ಕೂಡ ಕಮೆಂಟ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಆ್ಯಂಡ್ ಕಮೆಂಟ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ತಾ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ. ಎಲ್ರಿಗೂ ಟಾಟಾ ಬಾಬಾಯ್ ಸ್ನೇಹಿತರೆ.